ದೇಶೀಯ ಉತ್ಪನ್ನಗಳ ಬಗ್ಗೆ ಜಾಗೃತಿ ಮೂಡಿಸುವ ಜೊತೆಗೆ ಉತ್ತಮ ಮಾರುಕಟ್ಟೆ ಕಲ್ಪಿಸುವ ಸದುದ್ದೇಶದಿಂದ ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ಸೆಪ್ಟೆಂಬರ್ 18ರಿಂದ 22ರವರೆಗೆ 5 ದಿನಗಳ ಕಾಲ ಬೃಹತ್ ಆಹಾರ ಮತ್ತು ಸ್ವದೇಶಿ ಮೇಳ ಹಮ್ಮಿಕೊಳ್ಳಲಾಗಿದೆ ಎಂದು ರೋಟರಿ ಉಪಾಧ್ಯಕ್ಷ ಗುರುರಾಜ್ ಶೆಟ್ಟಿ ತಿಳಿಸಿದರು.
ಕುಮಟಾ ಪಟ್ಟಣದ ಹೆಗಡೆ ಕ್ರಾಸ್ ಸಮೀಪದಲ್ಲಿರುವ ರೋಟರಿ ಸಭಾಭವನದಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುಮಟಾ ರೋಟರಿ ಕ್ಲಬ್ ಉಪಾಧ್ಯಕ್ಷ ಗುರುರಾಜ್ ಶೆಟ್ಟಿಯವರು, ಇಲ್ಲಿನ ಮಣಕಿ ಮೈದಾನದಲ್ಲಿ ಸೆಪ್ಟೆಂಬರ್ 18ರಿಂದ 22ರವರೆಗೆ ರೋಟರಿ ಕ್ಲಬ್ ಕುಮಟಾ ಮತ್ತು ಬೆನಕ ಇವೆಂಟ್ಸ್ ಕುಂದಾಪುರ ಜಂಟಿಯಾಗಿ 5 ದಿನಗಳ ಕಾಲ ಬೃಹತ್ ಆಹಾರ ಮತ್ತು ಸ್ವದೇಶಿ ಮೇಳ ಆಯೋಜಿಸಿದೆ. ಉಚಿತ ಪ್ರವೇಶವಿದ್ದು, ನಿತ್ಯ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಸ್ಟಾಲ್ಗಳು ತೆರೆದಿರುತ್ತವೆ. ಕುಮಟಾ ಜನತೆ ಇದರ ಪ್ರಯೋಜನ ಪಡೆಯುವಂತೆ ಮನವಿ ಮಾಡಿದರು.
ರೋಟರಿ ಕ್ಲಬ್ ಕುಮಟಾ ಹಾಗೂ ಬೆನಕ ಇವೆಂಟ್ಸ್ ಬ್ರಹ್ಮಾವರ ಇವರ ಜಂಟಿ ಆಶ್ರಯದಲ್ಲಿ ನಡೆಯುತ್ತಿರುವ ಬೃಹತ್ ಆಹಾರ ಮತ್ತು ಸ್ವದೇಶಿ ಮೇಳ ಕಾರ್ಯಕ್ರಮದ ಉಪಾಧ್ಯಕ್ಷನಾಗಿ, ಈ ಕಾರ್ಯಕ್ರಮದ ಇವೆಂಟ್ ಚೇರ್ಮನ್ ಆಗಿ ಬೃಹತ್ ಆಹಾರ ಮತ್ತು ಸ್ವದೇಶಿ ಮೇಳದ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಬೆನಕ ಇವೆಂಟ್ಸ್ ಅವರು ನೀಡಲಿಕ್ಕಿದ್ದಾರೆ. ಗಣೇಶ್ ಶೆಟ್ಟಿ ಅಂತ, ಮೂಲತಃ ಬ್ರಹ್ಮಾವರದವರು. ಅವರು ಸಹ ಬ್ರಹ್ಮಾವರದ ರೋಟರಿ ಕ್ಲಬ್ಬಿನ ಪಾಸ್ಟ್ ಪ್ರೆಸಿಡೆಂಟ್ ಆಗಿರ್ತಾರೆ. ಮಾಡುವಂಥ ಎಲ್ಲ ಆಹಾರಗಳು ಪ್ಯೂರ್ ವೆಜಿಟೇರಿಯನ್ ಆಹಾರಗಳೇ ಇರ್ತದೆ.
ವೆಜಿಟೇರಿಯನ್
ಯಾವುದೇ ಹೊಸ ನಮೂನೆಯ ಐಟಮ್ ಇರಲಿ, ಅದು ಮಂಚೂರಿಯನ್, ಈಗಿನ ಮಕ್ಕಳಿಗೆ ಬೇಕಾಗುವಂಥ ಟೇಸ್ಟ್ ಅಂತ ಇರಲಿ, ಎಲ್ಲದೂ ವೆಜಿಟೇರಿಯನ್ ಇರ್ತದೆ. ಯಾವುದೇ ನಾನ್ ವೆಜಿಟೇರಿಯನ್ ಆಹಾರ
ಯಾವುದಿಲ್ಲ.
ಕುಂದಾಪುರದ ಬೆನಕ ಇವೆಂಟ್ಸ್ನ ಪ್ರಮುಖರಾದ ಗಣೇಶ್ ಶೆಟ್ಟಿ ಮಾತನಾಡಿ, 5 ದಿನಗಳ ಕಾಲ ನೈಸರ್ಗಿಕ ಸೌಂದರ್ಯ ವರ್ಧಕಗಳು, ಖಾದಿ ಉತ್ಪನ್ನಗಳು, ದೇಶಿ ಆಹಾರ, ಸಾವಯವ ಉತ್ಪನ್ನಗಳು, ಸಿರಿಧಾನ್ಯಗಳು, ಇಳಕಲ್ ಸೀರೆಗಳು, ಮಕ್ಕಳ ಉಡುಪುಗಳು, ಹಪ್ಪಳ ಮತ್ತು ಸಂಡಿಗೆ, ಜಿಲೇಬಿ ಮತ್ತು ವಿವಿಧ ಹೋಳಿಗೆಯ ಹಲವು ಸ್ಟಾಲ್ಗಳು, ಆಯುರ್ವೇದ ಉತ್ಪನ್ನಗಳು, ಚನ್ನಪಟ್ಟಣದ ಬೊಂಬೆಗಳು ಸೇರಿದಂತೆ ನಮ್ಮ ಉತ್ತಮ ಬದುಕಿಗೆ ಬೇಕಾದ ಗುಣಮಟ್ಟದ ಮತ್ತು ಸಾಂಪ್ರದಾಯಿಕ ಆಹಾರ ಪದಾರ್ಥಗಳು, ಜೀವನ ಶೈಲಿಗೆ ಅನುಗುಣವಾಗುವ ಎಲ್ಲ ವಿಧದ ದೇಶಿ ಉತ್ಪನ್ನಗಳು ಒಂದೇ ಸೂರಿನಡಿ ಲಭ್ಯವಾಗಲಿದೆ. ಗ್ರಾಹಕರು ಈ ಮೇಳದ ಪ್ರಯೋಜನ ಪಡೆಯುವಂತೆ ಕರೆ ನೀಡಿದರು.
ನಾವು 4 ವರ್ಷದಿಂದ ಮಾಡ್ತಿದ್ದೆ. ಆದರೆ ಈ ವರ್ಷದಿಂದ ನಾವು ಹಲಸು ಮೇಳ ಅನ್ನೋದು ಬ್ರಹ್ಮಾವರ ಬಿಟ್ಟು ಭಟ್ಕಳ, ಸಾಗರದಲ್ಲಿ ಕೂಡ ಮಾಡಿದ್ವಿ. ಅದಾದಮೇಲೆ ನಮ್ಮ ಸ್ವದೇಶಿ ಮೇಳ ನಮ್ಮ ಜನರ, ಅಂದರೆ ಈ ಸ್ಟಾಲ್ ಹಾಕುವವರು ಇದ್ದಾರಲ್ಲ, ಅವರು ತುಂಬ ಒತ್ತಾಯ, ಅಂದರೆ ನಮಗೊಂದು ವೇದಿಕೆ ಸಿಗ್ತದೆ ಸರ್, ಇನ್ನೂ ಮಾಡಿ ಅಂತ ಹೇಳಿದಾಗ ಕುಮಟದಲ್ಲಿ ನಮಗೆ ರೋಟರಿ ಕ್ಲಬ್ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು. ಒಳ್ಳೆ ಒಂದು ವೇದಿಕೆ ಕೊಟ್ಟಿದ್ದೀವಿ. ಪತ್ರಕರ್ತರಿಂದ ನೀವೆಲ್ಲ ನಮಗೂ ಸ್ವಲ್ಪ, ಯಾಕಂದ್ರೆ ಸ್ವದೇಶಿ ಉತ್ಪನ್ನಗಳು ನೀವು ನಾಡ್ದು ಬಂದು ನೋಡ್ಬೋದು. ನಾವು ವಿದೇಶಿ ಯಾವ ಕಂಪ್ನಿ ಕೂಡ ನಾವು ಇದು ಮಾಡಲಿಲ್ಲ. ಎಲ್ಲ ಸ್ವದೇಶಿ ಇರಬೇಕಂತ ಹೇಳಿ ನಾವು ಎಲ್ಲ ಸಣ್ಣ ಸಣ್ಣ ಉತ್ಪನ್ನಗಳು, ಸಣ್ಣ ಸಣ್ಣ ಉದ್ದಿಮೆದಾರರು, ಹಾಗೆ ಈ ಜಿಲೇಬಿ ಮಾಡುವವರು, ಹೋಳಿಗೆ ಮಾಡುವವರು, ಹಾಗೆ ಈ ಕೆಲವರಿಗೆಲ್ಲ ಒಂದು ವೇದಿಕೆ ಕೊಡ್ತಾ ಇದ್ದೀವಿ. ಇದು ಹೇಳ್ತಾ ಹೋದ್ರೆ ತುಂಬ 88ರಿಂದ 100 ಸ್ಟಾಲ್ವರೆಗೆ, 88ರಿಂದ 89 ಸ್ಟಾಲ್ವರೆಗೆ ಇದೆ.
ಅದು ಹೆಚ್ಚಿನವರು ಕೂಡ ಸ್ವದೇಶಿ ಉತ್ಪನ್ನಗಳಾಗಿದೆ. ಸ್ಟಾಲ್ ಇವೆಂಟ್ ಜಾಸ್ತಿ ಮಾಡಿದಾಗಲೂ ಕುಮಟಾದಲ್ಲಿ ಅವರಿಗೆ ಒಂದು ಪ್ರಚಾರ ಸಿಗುತ್ತೆ, ಅವರ ಉತ್ಪನ್ನ ರಿಪೀಟ್ ಪರ್ಚೇಸ್ ಆಗುತ್ತೆ. ಈಗ ನಾನು ಕೂಡ ಸದ್ಗುರು ಆಯುರ್ವೇದ ಕಂಪ್ನಿಯಿಂದ ಮಾರ್ಕೆಟಿಂಗ್ ಇದೆ, ನಾನು ನಮ್ಮದು ಕೂಡ ಈ ವೇದಿಕೆಯಲ್ಲಿ ನಮಗೂ ಪ್ರಮೋಟ್ ಆಗುತ್ತೆ. ಹಾಗೆ ಇನ್ನೂ ಕೆಲವರಿಗೆಲ್ಲ ನಾವು ಪ್ರಮೋಟ್ ಮಾಡ್ತಿದ್ದೀವಿ. ಖಾದಿ ಸೀರೆಗಳು ಬರುತ್ತೆ, ಇಳಕಲ್ ಸೀರೆ, ನಮ್ಮ ಒಂದು 5 ಸ್ಟಾಲ್ ಇಳಕಲ್ ಸೀರೆ ಬರುತ್ತೆ. ಆಮೇಲೆ ಹೆಗ್ಗೋಡ್ ಖಾದಿ ಅಂತ ಕೇಳಿರ್ಬೋದು ನೀವು. ಹೆಗ್ಗೋಡು ಖಾದಿ ಶಾಪ್ ನನ್ನ ಪ್ರಕಾರ ಇಲ್ಲಿ ಯಾವುದು ಇಲ್ಲ ಅಲ್ಲ, ಖಾದಿದು ಇಲ್ಲ. ಹೆಗ್ಗೋಡು ಖಾದಿ 3 ಸ್ಟಾಲ್ ಬರ್ತಾ ಇದೆ ನಿಮಗೆ. ಶೈಲಿ ಅಂತ ಈಗ ನಾನು ಹಾಕಿದ್ನಲ್ಲ ಶರ್ಟ್, ಇದು ಶೈಲಿ ಅವ್ರದ್ದು ಇದು. ಈ ಶರ್ಟ್ ಆ್ಯಕ್ಚುಲಿ ಇದು ಅಲ್ಲಿ ನಿಮಗೆ ನಾವು 650 ರೂಪಾಯಿ ಎಲ್ಲ ತುಂಬ ಒಳ್ಳೆ ಕ್ವಾಲಿಟಿ. ನಾವೀಗ ಬ್ರ್ಯಾಂಡೆಡ್ ತೊಗೊಳೋಕ್ಕಿಂತ ಈ ಶೈಲಿ ಅವ್ರದ್ದು ಫೇಮಸ್ ಹೆಗ್ಗೋಡಲ್ಲಿ. ಈಗ ನಾವು ಹೇಳೋದಂದ್ರೆ ಅವರಿಗೂ ಪ್ರಮೋಟ್ ಮಾಡಿದಾಗ ಆಗುತ್ತೆ. ಈಗ ನಾವು ಯಾವುದೋ ಕಂಪ್ನಿ ಪ್ರಮೋಟ್ ಮಾಡೋದಕ್ಕಿಂತ ಹೆಗ್ಗೋಡು ಅಂದ್ರೆ ಗೊತ್ತಿಲ್ಲ, ಸಾಗರದಲ್ಲಿ ಕೂಡ ಖಾದಿ ಅವ್ರದ್ದು ಕೂಡ ಬರುತ್ತೆ. ಹಾಗೆ ನೀನಾಸಂ ಅಲ್ಲಿ. ಹಾಗೆ ಕೆಲವು ಈಗ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳೆಲ್ಲ ಬರುತ್ತೆ, ಆಯುರ್ವೇದ ಉತ್ಪನ್ನಗಳು ಬರುತ್ತೆ. ಕೆಲವುದು RK pickles ಅಂತ ಕೋಟೆದವರು ಪ್ರತಿ ವರ್ಷ ಸ್ಟಾಲ್ ಹಾಕ್ತಾ ಇದ್ದಾರೆ. ಅವ್ರ ಪಿಕಲ್ಸ್ ಆ್ಯಕ್ಚುಲಿ ಪ್ರಿಸರ್ವೇಟಿವ್ ಹಾಕದೆ, ಏನೋ ಕೆಮಿಕಲ್ ಹಾಕದೆ, ನಿಮ್ಗೆ ಗೊತ್ತಿರ್ಬೋದು, ಮಾಡಿರ್ತಾರೆ ಬೇರೆ ಎಲ್ಲ. ಇಲ್ಲಿ ಯಾವ್ದು ಆ ಥರ ಪಿಕಲ್ಸ್ ಬರುತ್ತೆ. ಹಾಗೆ ನ್ಯಾಚುರಲ್ ಐಸ್ ಕ್ರೀಮ್ ಬರುತ್ತೆ. ಮೈಸೂರಿಂದ ಹಲಸಿನ ಹಣ್ಣಿನ ಐಸ್ ಕ್ರೀಮು, ತೆಂಗಿನ ಕಾಯಿಂದ ಬರುವಂಥ ಐಸ್ ಕ್ರೀಮ್ ಮೈಸೂರಿಂದ ಬರ್ತಾ ಇದ್ದಾರೆ ಅವರು. ಇಡೀ ಕರ್ನಾಟಕದಾದ್ಯಂತ ಸ್ಟಾಲ್ ಹಾಕ್ತಾರೆ. ನ್ಯಾಚುರಲ್, ಯಾವುದೇ ನೀವು ಆರ್ಟಿಫಿಷಿಯಲ್ ಕೆಮಿಕಲ್ ಹಾಕದೆ ಮಾಡುವಂಥ ಐಸ್ ಕ್ರೀಮ್ ಅದು ನ್ಯಾಚುರಲ್ ಆಗಿ ಮಾಡ್ತಾರೆ. ಅವ್ರದ್ದು ಐಸ್ ಕ್ರೀಮ್ಗಳು ಬರುತ್ತೆ. ಹಾಗೆ ಹೋಳಿಗೆ, ಪೈನಾಪಲ್ ಹೋಳಿಗೆ, ಈ ಕಾಯಿ ಹೋಳಿಗೆ, ಈಗ ಅಲ್ಲಿ ಇರುತ್ತೆ ಇಲ್ಲಿ, ಅದ್ರ ವಿಷಯ ಹೋಳಿಗೆ ಸ್ಟಾಲ್ ಕುಂದಾಪುರ ಒಬ್ರು ಫೇಮಸ್ ಇದ್ದಾರೆ ಅವರು. ನಮ್ಮ ಜಿಲೇಬಿ ಸ್ಟಾಲ್, ಲೈವ್ ಜಿಲೇಬಿ, 4 ಜಿಲೇಬಿ ಸ್ಟಾಲ್ಗಳು ಲೈವ್ ಜಿಲೇಬಿ ಇರುತ್ತೆ.
ಜಿಲೇಬಿ ಅಂತ.
ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಅತುಲ್ ಕಾಮತ್ ಮಾತನಾಡಿ, ಕುಮಟಾದಲ್ಲಿ ಬೃಹತ್ ಆಹಾರ ಮೇಳ ಮತ್ತು ಸ್ವದೇಶಿ ಮೇಳ ಆಯೋಜಿಸಲಾಗಿದ್ದು, ಈ ಮೇಳವು ಸ್ವಾವಲಂಬನೆಯ ಭವ್ಯ ಆಚರಣೆಯಾಗಿದೆ. ನಮ್ಮ ದೇಶದಲ್ಲೇ ಹೆಮ್ಮೆಯಿಂದ ತಯಾರಿಸಲಾದ ಉತ್ಪನ್ನಗಳನ್ನು ಪ್ರದರ್ಶಿಸಲಾಗುತ್ತದೆ. ವಿವಿಧ ಮಳಿಗೆಗಳು ಮೇಳದಲ್ಲಿ ಸಾರ್ವಜನಿಕರ ಗಮನ ಸೆಳೆಯಲಿದ್ದು, ಪ್ರತಿಯೊಬ್ಬರೂ ಇದರ ಪ್ರಯೋಜನ ಪಡೆಯುವಂತೆ ಮನವಿ ಮಾಡಿದರು.
ರೋಟರಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ 11 ರೋಟರಿ ಕ್ಲಬ್ಸ್ಗಳದ್ದು, ಎಲ್ಲ 11 ರೋಟರಿ ಸಂಸ್ಥೆಗಳ ಕ್ರೀಡಾ ಮೇಳವನ್ನು ಕೂಡ 2021ಕ್ಕೆ ಇದ್ರ ಜೊತೆಗೆ ಮಾಡ್ತಾ ಇದ್ದಾರೆ. ಈಗ ರೋಟರಿ ಆರೋಗ್ಯ, ಶಿಕ್ಷಣ, ಉದ್ಯಮಶೀಲತೆ ಹಾಗೂ ಕ್ರೀಡೆ ಇಷ್ಟಕ್ಕೂ ರೋಟರಿ ಕ್ಲಬ್ ಕೂಡ ಸಹಾಯವನ್ನು ಮಾಡ್ತಾ ಇದೆ. ಇದನ್ನ ರೋಟರಿ ಯಾಕೆ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅಂದರೆ, ಇದು ಕುಮಟಾದಲ್ಲಿ ನಾವು ರೋಟರಿ ತಮಗೆಲ್ಲ ಗೊತ್ತಿದೆ, ನಾವು ಆರೋಗ್ಯ ಕ್ಷೇತ್ರವನ್ನು ಬಹಳ ಪ್ರಯಾರಿಟಿ ಕೊಟ್ಕೊಂಡು ಸರಿ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಶಿಕ್ಷಣ ಕ್ಷೇತ್ರವನ್ನು ಅಷ್ಟೇ ಜವಾಬ್ದಾರಿಯಿಂದ ಹೆಚ್ಚು ಮಾಡಿದ್ವಿ. ಇದು ಉದ್ಯಮಶೀಲತೆಯನ್ನು ಹೆಚ್ಚು ಮಾಡಬೇಕಂತ ಮತ್ತು ಇಲ್ಲಿಯ ಸ್ವದೇಶಿ ಇವತ್ತಿಗೆ ಅವರು ಆವಾಗ ಮಾತಾಡ್ತಾ ಹೇಳಿದ್ರು ಇರ್ಕಲ್ ಸೀರೆಗಳು ಅಂತ. ಇದೇ ಕುಮಟಾ ಒಂದು ಕಾಲದಲ್ಲಿ ಕೈಮಗ್ಗಗಳಿಗೆ ಫೇಮಸ್ ಇತ್ತು. ಬಾಡದಲ್ಲಿ ಕೈಮಗ್ಗಗಳು ಇವತ್ತಿಗೆ ಸರಿಯಾಗಿ ನಡೀತಿದ್ದದಿದ್ರೆ ಕುಮಟಾ ವಸ್ತ್ರಗಳು ಲಂಡನ್ದಲ್ಲಿ ಸಿಗ್ತಿದ್ವು.
ಕೈಮಗ್ಗಗಳಿಗೆ ಅಷ್ಟು ಫೇಮಸ್ ಇತ್ತು. ಉದ್ಯಮಶೀಲತೆಯನ್ನು ಬೆಳೆಸೋ ಸಲುವಾಗಿ, ಸ್ವದೇಶಿ ವಸ್ತುಗಳಿಗೆ ಪ್ರಾಮುಖ್ಯತೆ ಕೊಡೋ ಸಲುವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಆದಷ್ಟು ವಿದೇಶಿ ಇದಕ್ಕೆ ಸ್ವದೇಶಿ ಇದಕ್ಕೆ ಇವತ್ತಿಗೆ ನಾವು ಅನಿವಾರ್ಯತೆ ಆಗಬಹುದು ಕೂಡ ಆದಷ್ಟು ನಾವು.
ಸುದ್ದಿಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಪದಾಧಿಕಾರಿಗಳಾದ ಗುರುಪ್ರಸಾದ್ ಕಾಮತ್, ವಿನಾಯಕ ಹೆಗಡೆ, ವಿಶಾಲ್ ಶೇಟ್, ಬೆನಕ ಇವೆಂಟ್ಸ್ ಪ್ರಮುಖರಾದ ಭಾಸ್ಕರ ಪೂಜಾರಿ ಇತರರು ಇದ್ದರು. Canara Plus News, Kumta.